4 ಲಕ್ಷ ತಿರಗಿ ಮಾನವಾಗಿ ಬಂದಿದೆ ನೀ ನಸಿ ಜನಸಿ ಜನಸಿ. ಐದ ದಿನಕ ಮಾಡ್ಯಾರೋ ನಿನಗ ಐದೇಸಿ ಐದೇಸಿ
ಐದೇಸಿ.
ಎಂದು ಎಂದು ನಿನ್ನ ಮರೆತ ಇರುವುದಿಲ್ಲಂತ ಬಂದಿದ ಕೈ ಜೋಡಸಿ. 84
ಲಕ್ಷ ತಿರಗಿ ಮಾನವಾಗಿ.
ಏನ್ ಮಾಡ್ಯಾನ?
ಬಂದಿದ ನೀ ಜನಸಿ ಜನಸಿ ಜನಸಿ.
ಐಹಿದ ದಿನಕ
ಮಾಡ್ಯಾರೋ ನಿನ್ನ ಐದೇಸಿ ಐದೇಸಿ ಐದೇಸಿ.
ಎಂದು
ಎಂದು ನಿನ್ನ ಮರ್ತ ಇರೋದಿಲ್ಲಂತ ಬಂದಿದ ಕೈ ಜೋಡಸೆ.
ಹಿಂದ ಯಾರೂ ಇಲ್ಲ ನಿನಗ, ಹಿಂದ ಯಾರು ಇಲ್ಲ, ಮುಂದ ಯಾರು ಇಲ್ಲ. ಧರಣಿಗಿಳದಿದೆ ಪರದೇಸಿ ಪರದೇಸಿ ಪರದೇಸಿ.
ಬಾಗಲಾಗ ನಿತ್ತು ಬಿಕ್ಕಿ ಬೇಡಿದೋ ಬೇಕನ್ಯಾಸಿ
ಪಿಕನ್ಯಾಸಿ ಪಿಕನ್ಯಾಸಿ.
ನಾನೇ ಗಳಸಿನೆಂದು ಚೀಲದಾಗ ಹೋಗಿ ಆಗಿ ಕುಂತಿದೋ ನೀನು ನುಸಿ.
84 ಲಕ್ಷ
ತಿರಗಿ ಮಾನವಾಗಿ
ಜನಸೆ ಜನಸೆ ಜನಸೆ.
ಐದ ದಿನಕ ಮಾಡ್ಯಾರೋ ನಿನ್ನ
ಐದೇಸೆ ಐದೇಸೆ ಐದೇಸೆ.
ಎಂದು
ಎಂದು ನಿನ್ನ ಮರ್ತ ಇರೋದಿಲ್ಲಂತ ಬಂದಿದ ಕೈ ಜೋಡಸೆ.
ಮಗನೊಂದು ಹಾಡದು ಕಾಕ ಮಗವೊಂದು ಹಾಡದು ಲಗ್ನ ಮಾಡಿದ ನಡಿಲಾಕ ಬಂದಾಳ ಮನಿಗೆ ಸಸಿ ಸಸಿ.
ಮನೆಗೆ ಸಸಿ. ಹೌದ್.
ಎಂತಕ್ಕೆ ಸಸಿ?
ಎಂತ ಕಿರ್ತಾಳಪ್ಪ?
ಸಸಿಗಿ ರಮಸಿದ್ರ ಊಟಕ್ಕೆ ಹಾಕ್ತಾಳ ಮಾಡಿ ಬಿಸಿ.
ಬಿಸಿ ಎನಗ ಬಿಸಿ.
ತಿಳಿತಾ?
ಹೌದು.
ಯಾನ್ ತಿಳಿತು?
ರಮಸಿದ್ರೆ ಬಿಸಿ ಬಿಸಿ ರೊಟ್ಟಿ ಸಿಗ್ತಾವ.
ಅಂದ್ರ ರಮಸಿದ್ರ ಬಿಸಿ ರೊಟ್ಟಿ.
ಹಾ ಹಾ
ಜರ್ ನೀ ಹಂಗ ಹಿಂಗ ಏನಾರ
ಗರ್ರ ಗುರ್ರ ಮಾಡ್ದೇವಂದ್ರ
ಬಿಸಿದಿಲ್ಲ ನಿನಗೆ.
ಹಸಿದು.
ಅದು ಬ್ಯಾರೆ ಅದು. ಯಾಕಂತ ಕೇಳು, ಜಗತ್ತದ ರೂಢಿಯದ ಹಿಂಗ.
ಏನ್ ಮಾಡಿದ್ರಪ್ಪ ಹೇಮರೆಡ್ಡಿ ಮಲ್ಲಮ್ಮ?
ಹೇಮರೆಡ್ಡಿ ಮಲ್ಲಮ್ಮನ ಕಡೆ ಯಾಕೆ ಹೋದಿನಿ ಎಲ್ಲಾ ಬಿಟ್ಟು ನಡಬಾರಕ.
ಇಲ್ಲ, ಹೇಳಬೇಕಲ್ಲ ಅತ್ತಿ ಸೇವಾ ಮಾಡೋದಕ್ಕಿದು.
ಹಾ, ಹಿಂಗ. ಯಾಕಂತ ಕೇಳ್ರಿ, ಜಗತ್ತದ ಹ್ಯಾಂಗ ರೂಢಿ ಅದ.
ಬಿಸಿ ರೊಟ್ಟಿ ಕೊಡ್ತಾ ಅಂತ ಹೇಳತ್ತೀರಿ.
ಬಿಸಿ ರೊಟ್ಟಿ ಹ್ಯಾಂಗ್ ಕೊಡ್ತಾಳ? ಯಾಕಂತ ಕೇಳಿದ್ರಿ ಅವುಗಳೇ ನೀವು ಬಹಳ ತುಸು ಮಂದಿ ಎದುರು ಸಹಿತ ಒಂದು ಮಾತು ಹೇಳುದಿಲ್ಲ.
ಏನ್ ಹೇಳ್ತೀರಿ ಇವ್ರಿಗೆ? ಹೋಗೋ ಟೈಮ್ದಾಗ, ನೀವು ಹೋಗೋ ಟೈಮ್ದಾಗ ಹಾಡಿ.
ಆ ಸತ್ಯಯುಗದೊಳಗ ಹಂಗೆತ್ತದು.
ಹೆಂಗಿತ್ತು?
ಅತ್ತಿ ಏನಾರಿ ಅಂದ್ರು ಸಹಿತ ಏನಾದ್ರು ಆಡಿದ್ರ ಅದನ್ನ ಸಹಿಸಿಕೊಳ್ಳುವಂತ ಧರ್ಮ ಇತ್ತು.
ಆಡಿದ್ರೆ ಏನಿತ್ತು? ಹಾ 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 ಏನು ಸಸಿ ಬಲೆ.
ಆ? ಹಿರಿಯರಿಗೆ ಹೊಳ್ಳಿ ವಾದಿಸಬಾರ್ದಂತಕ್ಕಂತ ಭಾವ ಇರ್ತಿತ್ತು.
ಹಾ, ಇತ್ತು, ಹಿಂದಿತ್ತಿದು.
ಯಾಕ?
ಈಗೂನು ಅದ ಕರೆ.
ಹೇಮರೆಡ್ಡಿ ಮಲ್ಲಮ್ಮ ಒಂದ್ ದಿನ ಅತ್ತಿ ಮಲ್ಲಮ್ಮಗ ಜಾಡಿಸಿ ವಾದಳತ್ತ.
ಏನ್ ಮಾಡಿದ್ಳು? ಏನ್ ಮಾಡಿದ್ಳು? ನೋಡ ಮಲ್ಲಮ್ಮಗ ಪದ್ಮಾದೇವಿ.
ಅತ್ತ ಪದ್ಮವಿದ್ದಕ್ಕೆ ಜಾಡಿಸಿ ವಾದಳು.
ಹಾ ಹಾ
ಅವಾಗ ಮಲ್ಲಮ್ಮ ಇದ್ದಕ್ಕೆ ಅಂತಾಳ, ಅತ್ತಿ, ಆ ನಿಂದು ಹಣ್ಣು ಹಾಗಲಾಗ್ಯದ ಮೈಯ.
ಏನ್ ತಳೆಪ್ಪ? ಹಾ ಹಾ ಹೌದು.
ನನಗ ವದ್ಯಾನ ನನ್ನ ಬಿರ್ಸ ಮೈಗಿ ನಿನ್ನ ಕಾಲಿಗೆ ನೋವು ಆಯ್ತೇನ ಅತ್ತಿ ಅಂತ ತಿಳ್ಕೊಂಡು ಹೋಗಿ ಮತ್ ಕಾಲು ಒತ್ತಲ.
ಹಾ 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 ನೋಡ.
ನೀವ್ ಯಾರೇ ಒತ್ತೀರಿ ಹೆಂಗ?
ಹೇ ಒತ್ತಾರಳ ಅವರು.
ಹೆದರಿ ಹೇಳಿಬೇಡಿ ಅಪ್ಪ, ಮುಂದ್ ಹೋಲಿ ಹಂಗೆ ಮುಂದ್ ಹೋಲಿ ಅನುಪಕ್ಕೆ ನೀವು.
ಹೌದು ಹೌದು.
ಅಣ್ಣ ಹೋಗಿ ಕಾಲು ಒತ್ತಿದ್ಲಂತ.
ಏನಂದಳ್ರಿ ಪದ್ಮಾದೇವಿ ಮತ್ತ?
ಆಕೇತಾಳ ಹತ್ತಿದ್ದಕ್ಕೆ ಹಳಿ ಅಂದ್ರ ನಾಯಿ ಅಂದ್ರ ನಾಯಿ ಹೋಗ್ತಿತ್ತ, ಹೊಳ್ಳಿ ಬಂದ್ ಮತ್ತ ಕಾಲು ಒತ್ತಿ ಯಾತರ ನಿನ್ನ ಜನ್ಮ ಅಂದ್ಲಕಿ.
ಹೋತಿತ್ತು. ಹಾ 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 ನೋಡ್ರಿ
ನೋಡ್ರಿ, ನಾಚಿಕೆ ಒಬ್ರು ಹೋಯ್ತಿಲ್ಲ ಅಂತ ಕೇಳ್ತಾಳ.
ಹಾ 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 ಹಾ
ಆದ್ರೂ ಸಹಿತ ಹೋಗಿ ಮಲ್ಲಮ್ಮ ಸೇವೆಯನ್ನ ಮಾಡಿದ.
ಮಾಡಿದಳು ಮಾಡಿದಳು ಯಪ್ಪ ಮಾಡಿದಳಕಿ.
ಸೇವಾ ಮಾಡಿದಳು.
ಹಾ ಹಾ
ಯಾಕ? ಅತ್ತಿ ಮೇಲಿರ್ತಕ್ಕಂಥ ಪ್ರೀತಿ, ಅತ್ತಿ ಮೇಲಿಟ್ಟಿರ್ತಕ್ಕಂಥ ಭಕ್ತಿ, ಹಂಗ ತಿಳ್ಕೊಂಡಿದ್ಳು.
ಹಾ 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 ಭಕ್ತಿ ಅದ ಭಕ್ತಿಯಲ್ಲಿ
ಏನೇ ಅಂದ್ರು ಸಹಿತ.
ಮತ್ತ ಈಗ ದಾದವ್ರು ಹೇಳಿದ್ರಲ್ಲ, ಅತ್ತಿ ಹಂಗ ಅವ್ರು ನೋಡಲ್ಲ, ಸಸಿ ಹಂಗ ಇವ್ರು ನೋಡಲ್ಲ, ಮಗಳಂಗ.
ಏನತ್ತ? ಹೌದು,
ಮತ್ತ ಪದ್ಮಾದೇವಿ ನೋಡ್ಯಾಳತ್ತಿರಿ ಇಲ್ಲತ್ತಿರಿ ನೀವು ಗುರುಗಳ?
ಪದ್ಮಾದೇವಿ ನೋಡ್ಯಾಳ,
ಒದ್ದಾಳ ಸಸಿ ಮಲ್ಲಮ್ಮ ಒದ್ದಾಳ, ಪದ್ಮಾದೇವಿ ಒದ್ದಾಳ, ಸಸಿ ಹೋಗಿ ಕಾಲು ಒತ್ತಾಳ.
ಒದ್ದಾಳ, ಕಾಳು ಒತ್ತ್ಯಾಳ.
ಹಾ
ಇವ್ರು ನೋಡಿದಾಗ್ರಿ ಹಂಗ ಅವ್ರು ಸಂಸಾರ ನಡೆದು.
ಹಾ ಹೌದು ಹೌದು.
ಹಂಗ ಇಲ್ಲಿ ಏನೇನುದು ನನಗ, ಆ ಮಲ್ಲಮ್ಮ ಹೋಗಿ ಅತ್ತಿ ವಜಾನ ಕಾಲರಿ ಒತ್ತ್ಯಾಳ.
ಇವ್ರಿಗೇನ್ ಹೇಳ್ಬೇಕಿದ್ರಿ ಅವಾಗ ಒಳಗೆ? ಒತ್ತಾಳ ಒತ್ತಾಳ.
ನೀವ್ ಯಾರ್ರಿ ಅತ್ತದ್ಯಾರ ಇದ್ದವ್ರು ಮತ್ತೆ ಈಗ ಸಸ್ದ್ಯಾರಿಗೆ ಒದ್ಗಿದ್ದೀರಿ.
ಹಾ ವಾದ್ರ.
ಅಕಸ್ಮಾತ್ ನೀವು ಒದ್ರಿ ತಿಳ್ಕೋರಿ, ಅವ್ರು ಬಂದ್ ನಿಮ್ಮ ಕಾಲು ಒತ್ತಲ್ಲೇವ ಹಿಡಿದು ನಿಮ್ಮ ಕುತ್ತಿಗೆನೆ ಒತ್ತಾರೆ ಅಂತ ತಲೆಯಾಗ ಇಟ್ಕೊಂಡು ಬಿಡ್ರಿ.
ಹಾ ಹಾ ಹೌದು, ಹಂಗೆ ಅದಾರಪ್ಪ ಈಗಿನವ್ರು.
ಈಗಿನ ಸಸ್ಯಾರು
ಹಾ ಹಾ ಹೌದು ಹೌದು.
ಈಗ ಹಂಗದ ಬಂಧುಗಳೇ, ಅದಕ್ಕ ತಿಳ್ಕೊಳ್ಳೋದು.
ಹಾ ಬಿಸಿ ಬಿಸಿ ರೊಟ್ಟಿ ಉಣ್ಬೇಕಾದ್ರ
ಬಿಸಿ ರೊಟ್ಟಿ ಉಡ್ಬೇಕಾದ್ರೆ ಹೆಂಗಿರೋದು ಕಾಕಾನಿ ಕೇಳು.
ಹೇಳ.
ಮಗನೊಂದು ಹಡದು, ಮಗನೊಂದ ಹಡದು ಲಗ್ನ ಮಾಡಿ
ಲಗ್ನ ಮಾಡಿದ
ನಡಿಲಾಕ ಬಂದಾಳ ಮನಿಗೆ ಸಸಿ.
ಬಂದಳ ಮನಿಗೆ ಸಸಿ ಸಸಿ ಮನಿಗೆ ಸಸಿ
ಸಸಿಗೆ ರಮಸಿದ್ರ ಊಟಕ್ಕೆ ಕೊಡ್ತಾಳ ಮಾಡಿ ಬಿಸಿ.
ತಾಳ ಬಿಸಿ ಬಿಸಿ ಮಾಡಿ ಬಿಸಿ
ಇಂತಾದ್ಯಾಕ ರೊಟ್ಟಿ ಇಂತಾದ್ಯಾಕ ಒಲಿಗೆ ಅಂದ್ರ ಮೋತಿಗೆ ಬಡದಾಳ ತಂದ ಮಸಿ.
ಇಂಥದಕ್ಕ ಒಣಿಗಂದ್ರ ತಂದ ಮಸಿ ಲಕ್ಷ ತಿರಗಿ ಮಾಡುವಾಗ
84 ಲಕ್ಷ ಬಂದಿದ ನೀ ಜನತೆ ಜನತೆ ಜನತೆ
ಜನತೆ ಜನತೆ ಜನತೆ
ಐದ ದಿನಕ ಮಾಡ್ಯಾರೋ ನಿನಗ ಐದೆಸಿ ಐದೆಸಿ ಐದೆಸಿ
ಅದಕ್ಕ ಮಾಡಿರೋ ನಿಲ್ಲ ಐದಸಿ ಐದಸಿ ಐದಸಿ
ಎಂದು ಎಂದು ನಿನ್ನ
ಎಂದು ನಿಲ್ಲ ಬರ್ತಾ ಇರುವುದಿಲ್ಲಂತ ದಸೆ
ಬಂದಿದ ಕೈ ಜೋಡಸಿ.
ಮಗ ಬಂದು ಮಂದಿ ಮಕ್ಕಳದೊಳಗ ಮೂಲಾಗಿ ಕುಂತಿದ.
ಯಾರ್ಯಾರು ನೋಡಲಿಲ್ಲ ನಿನ್ನ ಮಸಿ ಮಸಿ ನಿನ್ನ
ಮಸಿ.
ಯಾರ್ಯಾರು ಬಂದ್ ಮಾಡಲಿಲ್ಲ ಚೌಕಾಸಿ
ಚೌಕಾಸಿ ಚೌಕಾಸಿ.
ಮೂರನೇ ಅವತಾರ ಬಿಟ್ಟು ನಾಲ್ಕನೇ ಅವತಾರಕ್ಕೆ ಬಂದಿ ನಿನಗಂದಾರೋ
ಸನ್ಯಾಸಿ.
84 ಲಕ್ಷ
ತಿರಗಿ ಮಾನವಗೆ ಬಂದಿದ ನೀ ಜಾನಸೆ ಜನಸಿ ಜಾನಸೆ.
ಐದ ದಿನಕ ಮಾಡ್ಯಾರೋ ನಿನ್ನ
ಐದೇಸಿ ಐದೇಸಿ ಐದೇಸಿ.
ಎಂದು
ಎಂದು ನಿನ್ನ ಮರತ ಇರುವುದಿಲ್ಲಂತ ಬಂದಿದ ಕೈ ಜೋಡಸೆ.
ಗುರುವ ಸೋಮೇಶ್ವರ್ಗ
ಏನಾಗ್ಯದಪ್ಪ?
ಗುರುವ ಸೋಮೇಶ್ವರ್ಗ ಅಮಸಿದಿದರ ನಿಂತು ಕೇಳ ನವನಿಗೆ ಪೂರ ಮನಸಿ ಪುರ ಮನಸಿ ಪುರ
ಮಸೆ.
ಸೇವಾ ಮಾಡಿ ನಿಂತು ಕೈಯ ಜೋಡಸಿ ಜೋಡಸಿ ಜೋಡಸಿ.
ಜೋಡಸಿ.
ಆಗ ಸಹಸ್ರ ಸಮುದ್ರ ಎಲ್ಲ ಒಂದಾಗಿ ಹರಿಯುವಾಗ ಅಂಶದ ಬಂದಾನೋ
ಈಚೆ.
84 ಲಕ್ಷ
ತಿರಗಿ ಮಾನವಗೆ
ಬಂದಿದ ನೀ
ಜಾನಸಿ ಜನಸಿ ಜಾನಸೆ.
ಐದ ದಿನಕ ಮಾಡ್ಯಾರೋ ನಿನ್ನ
ಐದೇಸಿ ಐದೇಸಿ ಐದೇಸಿ.
ಎಂದು ಎಂದು ನಿನ್ನ ಮರತ ಇರುವುದಿಲ್ಲಂತ ಬಂದಿದ ಕೈ
ಜೋಡಸೆ.
ಇಂದ್ರ ಸಭಾದೊಳಗ, ಇಂದ್ರ ಸಭಾದೊಳಗ ದೇವತರೆಲ್ಲ ಕೂಡಿದ್ರ ಬಂದಿರು ಮಹಾಮಾರುಷಿ
ಋಷಿ ಋಷಿ ಮಹಋಷಿ.
ವಾಲಿ ಲಿಪಿ ಕಲ್ಲಿನ ಮ್ಯಾಲ ಅವರು ಬರಸಿ
ಬರಸಿ ಅವರು ಬರಸಿ.
ಆಗ ಯಾವ್ಯಾವ ದೇವತರಿಗೆ ಓದ್ಲಾಕ ಬರಲಿಲ್ಲ, ಅಲ್ಲಿಗೆ ಬಂದಾನೋ ಅಂಬ ಋಷಿ.
84 ಲಕ್ಷ ತಿರಗಿ ಮಾನವಗೆ ಬಂದಿದ ನೀ ಜಾನಸಿ
ಜನಸಿ ಜಾನಸೆ.
ಐದ ದಿನಕ ಮಾಡ್ಯಾರೋ ನಿನ್ನ
ಐದೇಸಿ ಐದೇಸಿ ಐದೇಸಿ.
ಎಂದು ಎಂದು ನಿನ್ನ ಮರತ ಇರುವುದಿಲ್ಲಂತ ಬಂದಿದ ಕೈ
ಜೋಡಸೆ.
ಆಗ ಅಮೋಘ ಸಿದ್ಧ, ಆಗ ಅಮೋಘ ಸಿದ್ಧ ಎಲ್ಲ
ಶಬ್ದಗಳ
ಮಾಡಿ ಕೊಟ್ಟನ
ಚೌಕಾಸಿ ಚೌಕಾಸಿ ಚೌಕಾಸಿ.
ಸಿದ್ಧರ ನೋಡಿ, ಧರ್ಮರ ನೋಡಿ.
ಹೌದಾ?
ಸಿದ್ಧರ ನೋಡಿ ಎಂದೆಂದು ಹೋಗುವುದಿಲ್ಲ ಉಸಿ ಉಸಿ.
ಎಂದು ಉಸಿ.
ನಮ್ಮ ಗುರುವ ಮದುಗೊಂಡ ಪದ ಮಾಡಿ ಹೇಳ್ಯಾರ ಹಾಡಂದು ಸೋಷಿ.
84 ಲಕ್ಷ ತಿರಗಿ ಮಾನವಗ ಬಂದಿದ ನೀ
ಜನಸಿ ಜನಸಿ ಜನಸೆ.
ಐದ ಜನಕ ಮಾಡ್ಯಾರೋ ನಿನ್ನ
ಐದೆಸಿ ಐದೆಸಿ ಐದೆಸಿ. ಎಂದು ಎಂದು ನಿನ್ನ ಮರತ ಇರುವುದಿಲ್ಲ ಬಂದಿದ ಕೈ ಜೋಡಸೆ.
ಧರಿಯೊಳು ಮೆರೆಯುವ ಆಹಾ ಜತ್ತ ತಾಲೂಕದಾಗ ಕೋಣಬಾಗಿ ಊರಾಗ ಅಮ್ಮೋಗಿ ಬಂದು
ನೆಲಸಿ ನೆಲಸಿ ನೆಲಸೆ.
ಆರು ಮಂದಿ ಸೇವೆ ಮಾಡ್ತೇವು ಕೈ ಜೋಡಿಸಿ ಜೋಡಿಸಿ ಕೈ ಜೋಡಿಸಿ.
ಜೋಡಿಸಿ.
ನಮ್ಮ ಗುರುವ ಮದುಗೊಂಡ ಕೋಣಬಾಗಿ ವಿಜುಗೌಡ ಸಬಲಾಗ ಹಾಡೊಂದು ಸೋಷಿ.
84 ಲಕ್ಷ ತಿರಗಿ ಮಾನವಗೆ ಬಂದಿದ ನೀ
ಜನಸಿ ಜನಸಿ ಜನಸಿ.
ಐದ ಜನಕ ಮಾಡ್ಯಾರೋ ನಿನ್ನ
ಐದೆಸಿ ಐದೆಸಿ ಐದೆಸಿ. ಎಂದು ಎಂದು ನಿನ್ನ ಮರತ ಇರುವುದಿಲ್ಲ ಬಂದಿದ ಕೈ ಜೋಡಸೆ.
ಅರವಿನ ಜಲ್ಮಕ ಅರವಿನ ಜಲ್ಮಕ ಗುರುವ ದೊರಿಬೇಕಾದ್ರ ಗುರುವಿನ ಮ್ಯಾಲ ಇಡೋ ಮನ ಮನ ನಿಮ್ಮ ಮನ. ದೂರ ದೂರ ಆಗುದು ದುಷ್ಟ ದುರ್ಗುಣ
ದುರ್ಗುಣ ದುರ್ಗುಣ.
ನೀವು ಗುರುವಿನ ಸೇವಾದಾಗ ಗುರುವಿನ ಸೇವಾದಾಗ ತಲ್ಲಿನಾದರ ದೊರಿತದ ನಿಮಗ ಸಮಾಧಾನ.
ರೂಢದ ನಡಿತಮ್ಮ.
ಅರವಿನ ಜನ್ಮಕ್ಕ ಬಂದು ಗುರುವ ದೊರಿಬೇಕಾದ್ರ ಗುರುವಿನ ಮ್ಯಾಲ ಇಡೋ ಮನ ಮನ ನಿನ್ನ ಮನ. ದೂರ ಆಗುದು ನಿತ್ತ ಗುಣ ಗುಣ ದುರ್ಗುಣ. ಗುರುವಿನ ಸೇವದಾಗ ಅರವಿನ.